Audio Jungle. Audio Jungle.
ಪ್ರಧಾನಿ ನರೇಂದ್ರ ಮೋದಿಯವರ ಎಪ್ಪತ್ತೈದನೆಯ ಜನ್ಮದಿನ ಆಚರಣೆ, ರಕ್ತದಾನ ಜೀವದಾನದಷ್ಟೇ ಶ್ರೇಷ್ಠ ದಾನ ನಾಗರಾಜ್ ವೆಂಕಟಾಪುರ. ರಕ್ತದಾನ ಒಂದು ಶ್ರೇಷ್ಠವಾದ ದಾನವಾಗಿದ್ದು ಜೀವದಾನದಷ್ಟೇ ಮಹತ್ವವನ್ನು ಹೊಂದಿದೆ ಅಂತ ಭಾಜಪ ಸೇವಾ ಪಾಕ್ಷಿಕ ಸಂಚಾಲಕ ನಾಗರಾಜ್ ವೆಂಕಟಾಪುರ್ ಹೇಳಿದರು. ಅವರು ಬುಧವಾರದಂದು ರಾಜೂರು ಗ್ರಾಮದ ದುರ್ಗಾದೇವಿ ದೇವಸ್ಥಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಲಬುರ್ಗಾ ಯುವ ಮೋರ್ಚಾ ವತಿಯಿಂದ ಹಮ್ಮಿಕೊಂಡಿದ್ದಂಥ ಪ್ರಧಾನಿ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ಸೇವಾ ಪಾಕ್ಷಿಕ ಹಾಗೂ ಬೃಹತ್ ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ಮಾತನಾಡಿ, ರಕ್ತದಾನ ಮಾಡೋದ್ರಿಂದಾಗಿ ಹೊಸ ರಕ್ತ ಉತ್ಪತ್ತಿಯ ಜೊತೆಗೆ ವ್ಯಕ್ತಿ ಸದಾ ಲವಲವಿಕೆಯಿಂದ ಆರೋಗ್ಯವಾಗಿರಲು ಸಹಕಾರಿಯಾಗುತ್ತದೆ ಅಂತ ತಿಳಿಸಿದರು. ರಕ್ತದಾನ ಮಾಡುವುದರಿಂದಾಗಿ ಅಪಾಯವಾಗುವುದು ಎನ್ನುವ ತಪ್ಪು ಪರಿಕಲ್ಪನೆ ಹೊಂದಿರುವಂತಹ ಯುವ ಸಮೂಹ ರಕ್ತದಾನ ಮಾಡಲು ಹಿಂದೇಟನ್ನು ಹಾಕ್ತಾ ಇದ್ದು, ರಕ್ತದಾನ ಮಾಡುವಲ್ಲಿ ಹೃದಯಾಘಾತ, ಸಕ್ಕರೆ ಕಾಯಿಲೆ ಸೇರಿದಂತೆ ಹಲವಾರು ಕಾಯಿಲೆಗಳನ್ನು ಹತೋಟಿಯಲ್ಲಿಡಲು ಸಹಕಾರಿಯಾಗುತ್ತದೆ ಅಂತ ತಿಳಿಸಿದರು. ನಂತರ ಯುವ ಮೋರ್ಚಾದ ಕಲ್ಲೇಶಪ್ಪ ಕರಮುಡಿ ಅವರು ಮಾತನಾಡಿ, ಮಾಜಿ ಸಚಿವ ಹಾಲಪ್ಪ ಆಚಾರ್ ಅವರ ನೇತೃತ್ವದಲ್ಲಿ ಯುವ ಮೋರ್ಚಾದ ವತಿಯಿಂದ ಕೇಕ್ ಕತ್ತರಿಸುವ ಮೂಲಕ ಪ್ರಧಾನಿ ಮೋದಿಯವರ ಹುಟ್ಟುಹಬ್ಬದ ಆಚರಿಸಿ ಇದರ ಸವಿ ನೆನಪಿಗಾಗಿ ಮಂಡಲದಿಂದ ರಕ್ತದಾನ ಆಯೋಜಿಸಿದ್ದು, ಎಪ್ಪತ್ತೈದನೇ ಹುಟ್ಟುಹಬ್ಬಕ್ಕೆ ಎಪ್ಪತ್ತೈದು ಜನ ರಕ್ತದಾನ ಮಾಡಲಿದ್ದಾರೆ ಅಂತ ತಿಳಿಸಿದರು. ನಂತರ ಮಹಿಳಾ ಮೋರ್ಚಾದ ಶಿವಲೀಲಾ ದಳವಾಯಿ ಅವರು ಮಾತನಾಡಿ, ಇಡೀ ವಿಶ್ವಕ್ಕೆ ಮಾದರಿ ಆಡಳಿತ ನೀಡ್ತಾ ಇರುವಂತಹ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಅಂಗವಾಗಿ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಸೇವಾ ಪಾಕ್ಷಿಕ ಹಮ್ಮಿಕೊಂಡಿದ್ದು, ಮಹಿಳಾ ಮೋರ್ಚಾದ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ರೈತ ಮೋರ್ಚಾದಿಂದ ಸಸಿ ನೆಡುವ ಕಾರ್ಯಕ್ರಮ, ಹೀಗೆ ಯುವ ಮೋರ್ಚಾದಿಂದ ಮ್ಯಾರಥಾನ್ ಕಾರ್ಯಕ್ರಮ ಮತ್ತು ಹಿರೇ ಅರಳಿಯಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗ್ತಾ ಇದ್ದು, ಇದರ ಸದುಪಯೋಗಗಳನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಬೇಕು ಅಂತ ಕರೆಯನ್ನ ನೀಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಸವರಾಜ ಗೌರ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಪ್ರಕಾಶ್ ತಹಸೀಲ್ದಾರ್, ವಿನಾಯಕ ಸರ್ಗಣಚಾರ ಮತ್ತು ಅಯ್ಯನಗೌಡ್ರ, ಅಮರೇಶ ಹುಬ್ಬಳ್ಳಿ, ಮಂಜುನಾಥ್ ನಾಡಗೌಡ್, ಸಿದ್ದು ಉಳ್ಳಾಗಡ್ಡಿ, ಸಂತೋಷ ಜೋಶಿ, ಬಸವರಾಜ್ ಹಾರ್ ಹಾಳ್ಕೇರಿ ಮತ್ತು ಸಿದ್ದು ಮಣ್ಣನವರ್, ಶ್ರೀನಿವಾಸ್ ತಿಮ್ಮಾಪುರ್, ದ್ಯಾಮಣ್ಣ ಉಚ್ಚಲಕುಂಟಿ, ಅಮ್ಮಾತೆಪ್ಪ ಹಡಪದ್, ಶಂಭು ಜೋಳದ್, ಮಹಾಂತೇಶ್ ಹೂಗಾರ್, ಶಿವರಾಜ ಯಲ್ಲಪ್ಪಗೌಡ್ರ, ಪ್ರಕಾಶ್ ಬೋರಣ್ಣವರ್, ಪಾರ್ವತಿ ಅನಸಿ, ಬಸಮ್ಮ ಗೊಂದಿ, ಅವಿನಾಶ್ ಅರಕೇರಿ, ಪ್ರವೀಣ್ ರೆಡ್ಡಿ, ಮಂಜು ಮಾಲಗತ್ತಿ ಮತ್ತು ಯುವ ಮೋರ್ಚಾದ ಪ್ರಕಾಶ್ ಹಿರೇಮನಿ, ದ್ಯಾಮಣ್ಣ ಬೇವೂರ್, ಶಿವು ಶೆಟ್ಟರ್, ಗಿರೀಶ್ ಕಡೆಮನಿ, ಮಾರುತಿ ಕುಂಬ್ಳಿ, ಭೀಮಜ್ಜ ಗುರಿಕಾರ್, ನಾಗರಾಜ್ ಹಾಲಳ್ಳಿ, ಶಂಕರ್ ಕೋಟಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ವರದಿ ಪಂಚಯ್ಯ ಹಿರೇಮಠ್, ಕೊಪ್ಪಳ.
ಮತ್ತು ಯಲಬುರ್ಗಾ ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾ ನೇತೃತ್ವದಲ್ಲಿ ಇಂದು ದೇಶ ಕಂಡ ಹೆಮ್ಮೆಯ ನಾಯಕರಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೆಯ ಹುಟ್ಟುಹಬ್ಬ ಕುರಿತು ಇಂದು ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಯುವ ಮೋರ್ಚಾ ನೇತೃತ್ವದಲ್ಲಿ ಕೇಕ್ ಕಟ್ ಮಾಡುವ ಮುಖಾಂತರ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಹುಟ್ಟುಹಬ್ಬ ಸವಿನೆನಪಿನ ಹಿನ್ನೆಲೆಯಲ್ಲಿ ಬೃಹತ್ ರಕ್ತದಾನ ಕಾರ್ಯಕ್ರಮವನ್ನು ಕೂಡ ನಮ್ಮ ಮಂಡಲದ ಪರವಾಗಿ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಸುಮಾರು ಇಪ್ಪತ್ತೈದು ಜನಕ್ಕಿಂತ ಹೆಚ್ಚಿನ ರಕ್ತದಾನವನ್ನ ಮಾಡಿದ್ದಾರೆ. ಈ ನಮ್ದು ಒಂದು ಗುರಿ ಎಪ್ಪತ್ತೈದು, ನರೇಂದ್ರ ಮೋದಿಜಿಯವರ ಏನು ಎಪ್ಪತ್ತೈದನೇ ಹುಟ್ಟುಹಬ್ಬ ಪ್ರಯುಕ್ತ ಏನಿದೆ ಎಪ್ಪತ್ತೈದು ರಕ್ತದಾನಿಗಳ ಇವತ್ತು ನಾವು ದಾನ ಮಾಡುವ ಮುಖಾಂತರ ಈ ಒಂದು ನರೇಂದ್ರ ಮೋದಿಜಿಯವರಿಗೆ ಒಂದು ಗೌರವ ಸಮರ್ಪಣೆಯನ್ನ ನಮ್ಮ ಯುವ ಮೋರ್ಚಾದ ಪರವಾಗಿ ಹಾಗೂ ನಮ್ಮ ಪೇರೆಂಟ್ ಬಾಡಿಯ ಪರವಾಗಿ ಇವತ್ತು ರಕ್ತದಾನ ಮಾಡುವ ಮುಖಾಂತರ ನಾವು ಅತ್ಯಂತ ಈ ಒಂದು ರಕ್ತದಾನ ಶಿಬಿರವನ್ನ ಯಶಸ್ವಿಯಾಗಿ ಮಾಡ್ತೇವೆ ಅಂತಂದು ಈ ಒಂದು ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡುತ್ತೇನೆ.
ಇಡೀ ವಿಶ್ವಕ್ಕೆ ವಿಶ್ವಗುರುವಾಗಿರುವಂತಹ ಸನ್ಮಾನ್ಯ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ರಾಜೂರ್ ಗ್ರಾಮದಲ್ಲಿ ಬಿಜೆಪಿಯ ಮಂಡ ಯಲಬುರ್ಗಾದ ಬಿಜೆಪಿ ಯಲಬುರ್ಗಾ ಯುವ ಮೋರ್ಚಾದ ಪರವಾಗಿ ರಕ್ತದಾನ ಶಿಬಿರವನ್ನ ಅತ್ಯಂತ ಯಶಸ್ವಿಯಾಗಿ ದೇಶದ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬವನ್ನ ಸೇವಾ ಪಾಕ್ಷಿಕ ಕಾರ್ಯಕ್ರಮವಾಗಿ ಹಮ್ಮಿಕೊಂಡಿದ್ದೇವೆ. ಆ ನಿಮಿತ್ತವಾಗಿ ಮಹಿಳಾ ಮೋರ್ಚಾದ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮ, ರೈತ ಮೋರ್ಚಾದಿಂದ ಸಸಿ ನೆಡುವ ಕಾರ್ಯಕ್ರಮ, ಹಾಗೆ ಮೆ ಯುವ ಮೋರ್ಚಾದಿಂದ ಮ್ಯಾರಥಾನ್ ಕಾರ್ಯಕ್ರಮ, ಹೆಲ್ತ್ ಚೆಕಪ್ ಮಾಡುವುದರ ಮೂಲಕ ಹಿರೇಅರಳಲ್ಲಿ ಯಲಬುರ್ಗಾ ಘಟಕದಿಂದ ಹಿರೇಅರಳಳ್ಳಿಯಲ್ಲಿ ಹೆಲ್ತ್ ಚೆಕಪ್ ಮಾಡು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹೀಗೆ ಹದಿನೇಳು ಹದಿನೇಳು ಹದಿನೇಳನೇ ತಾರೀಕಿನಿಂದ ಅಕ್ಟೋಬರ್ ಎರಡರವರೆಗೆ ಹಲವಾರು ಕಾರ್ಯಕ್ರಮಗಳನ್ನ ಹಾಕಿಕೊಂಡು ಸೇವಾ ಪಾಕ್ಷಿಕ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಇದನ್ನ ಇಡೀ.
ನರೇಂದ್ರ ದಾಮೋದರ ದಾಸ್ ಮೋದಿ ಮಾನ್ಯ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ ರವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತ ಸೇವಾ ಪಕ್ವಾಡ್ ಸೇವಾ ಪಾಕ್ಷಿಕ ಅಭಿಯಾನವನ್ನ ಯಲಬುರ್ಗಾ ಮಂಡಲ ವತಿಯಿಂದ ಸನ್ಮಾನ್ಯ ಶ್ರೀ ಹಾಲಪ್ಪ ಬಸಪ್ಪ ಆಚಾರ್ ಮಾಜಿ ಸಚಿವರು ಇವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಮಂಡಲದ ಅಧ್ಯಕ್ಷರು ಹಾಗೂ ಮಂಡಲದ ಎಲ್ಲ ಮೋರ್ಚಾಗಳ ಅಡಿಯಲ್ಲಿ ಈ ಸೇವಾ ಪಾಕ್ಷಿಕವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಸುಸಂದರ್ಭದಲ್ಲಿ ಇಂದಿನ ದಿನ ಪ್ರಥಮ ಕಾರ್ಯಕ್ರಮವಾಗಿ ಯುವ ಮೋರ್ಚಾದ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸುಸಂದರ್ಭದ ಮುಖ್ಯ ಉದ್ದೇಶ ರಕ್ತದಿಂದ ಜೀವಗಳನ್ನ ಉಳಿಸುವಂತಹ ಸೇವೆಯನ್ನ ಮಾಡಬೇಕು ಅಂತಕ್ಕಂತಹ ವಿಚಾರವನ್ನ ಇಟ್ಟುಕೊಂಡು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಎಪ್ಪತ್ತೈದು ಯೂನಿಟ್ ರಕ್ತವನ್ನ ದಾನ ಮಾಡಬೇಕೆಂದು ಈ ಯುವ ಮೋರ್ಚಾದ ಮುಂದಾಳತ್ವವನ್ನು ವಹಿಸಿರ್ತಕ್ಕಂಥ ಶ್ರೀ ಕಲ್ಲಪ್ಪ ಹಾಗೂ ಅವರ ಮೋರ್ಚಾದ ಸದಸ್ಯರೆಲ್ಲರೂ ಸೇರಿ ಮಾಡ್ತಕ್ಕಂಥ ಈ ಅಭಿಯಾನವನ್ನ ನಾವೆಲ್ಲರೂ ಯಶಸ್ವಿಗೊಳಿಸಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಯುವಕರು ಹಾಗೂ ಸನ್ಮಿತ್ರರು ಬಂದು ರಕ್ತದಾನವನ್ನು ಮಾಡಿ ಈ ಆ, ಒಂದು ಆಯೋಜನೆಯನ್ನ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ.
ನಿಂದ್ರ ಹೋಗೋಣ ಸ್ವಲ್ಪ ಇನ್ನೊಂದು ಇದನ್ನ ನೋಡ್ಕೊಂತ.
ಧನ್ಯವಾದಗಳು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ! ಜೈ!
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಎಪ್ಪತ್ತೈದನೇ ಜನ್ಮದಿನದ ನರೇಂದ್ರ ಮೋದಿಜಿ ಅವರಿಗೆ.
ಜಯವಾಗಲಿ! ಜಯವಾಗಲಿ! ಜಯವಾಗಲಿ!
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜೈ! ಜೈ!